ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ JPT. ಸ್ನೇಹಿತರೆ, ನಾನು ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕಿಪ್ಪಿ ಕೀರ್ತಿ ಅಂತಕ್ಕಂತಹ ಒಬ್ಬರು ಭಾಳ ಫೇಮಸ್ಸು, ರಾತ್ರೋರಾತ್ರಿ ವೈರಲ್ ಆದಂತಹ ವಿಡಿಯೋಗಳ ಮುಖಾಂತರ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು ಮತ್ತು ಯೂಟ್ಯೂಬ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಫೇಮಸ್ ಆಗಿರ್ತಕ್ಕಂಥ ಕಿಪ್ಪಿ ಕೀರ್ತಿ ಈ ಒಂದು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡುವುದರ ಮುಖಾಂತರವಾಗಿ ಬಹಳ ಒಂದು ಅವರನ್ನು ಒಂದು ಉನ್ನತ ಮಟ್ಟಕ್ಕೆ ಅಭಿಮಾನಿಗಳು ತಗೊಂಡೋಗಿದ್ದಾರೆ, ಅವರ ಫಾಲೋವರ್ಸ್ಗಳು. ಭಾಳ ಸಂತೋಷ. ಹಾಗಾಗಿ ಮುತ್ತು ಅಂತಕ್ಕಂತಹ ವ್ಯಕ್ತಿ ಕಿಪ್ಪಿ ಕೀರ್ತಿನ ಲವ್ ಮಾಡ್ತಿದ್ನಂತೆ. ಮುತ್ತು ಅಂತಕ್ಕಂಥ ವ್ಯಕ್ತಿ ಕಿಪ್ಪಿ ಕೀರ್ತಿ ಬಾಯ್ ಫ್ರೆಂಡು ಕಿಪ್ಪಿ ಕೀರ್ತಿನ ಲವ್ ಮಾಡ್ತಿದ್ನಂತೆ. ಅವರು ಮುತ್ತು ಕೊಟ್ಟರು, ಹಂಗೆ ಕೊಟ್ಟರು, ಹಿಂಗೆ ಕೊಟ್ಟರು ಅಂತ ಇಡೀ ಕರ್ನಾಟಕವನ್ನೇ ಖುಷಿ ಪಡುವಂಥ ಸುದ್ದಿ ಅಂತ ಹಾಕಿದ್ದಾರೆ. ಅದು ಕೆಲವೊಂದು ವಿಡಿಯೋಗಳು ಹಾಕಿದ್ದಾರೆ. ತಾವು ಆ ಕಿಪ್ಪಿ, ಆ ಮುತ್ತು ಅಂತಕ್ಕಂಥವ ಕಿಪ್ಪಿ ಕೀರ್ತಿ ಮುತ್ತು ಕೊಟ್ಟರೆ ಕರ್ನಾಟಕಕ್ಕೆ ಯಾವ ಸಿಹಿ ಸುದ್ದಿ? ಇವತ್ತು ವೈದ್ಯರ ದಿನಾಚರಣೆ ಮತ್ತು ಚಾರ್ಟೆಡ್ ಅಕೌಂಟೆಂಟ್ ದಿನ ಮತ್ತು ಪತ್ರಿಕಾ ದಿನಾಚರಣೆ, ಈ ಒಂದು ಮತ್ತು ಸೈನಿಕರ ನೋಡಿ, ಯಾವುದೇ ಆಗಲಿ ನಮಗೆ ಯೂಸ್ಫುಲ್ ಆಗ್ತಕ್ಕಂಥದ್ದು ಸೈನಿಕರ ದಿನಾಚರಣೆ ಆಗಲಿ ಮತ್ತು ರೈತರ ಬಗ್ಗೆ ಮಾತಾಡೋದಾಗಲಿ ಮತ್ತು ದೇಶ ಕಾಯುವಂತಹ ಸೈನಿಕರು, ಅದೇ ಹೇಳ್ದ್ನಲ್ಲ, ಮತ್ತು ಇನ್ನೂ ಅನೇಕ ಒಂದು ಕಂಟೆಂಟು ಉತ್ತಮವಾಗಿರ್ತಕ್ಕಂಥ ಕಂಟೆಂಟ್ಗಳಿದೆ. ಅವ್ರು ಮುತ್ಕೊಟ್ರು, ಇವ್ರು ಮುತ್ಕೊಟ್ರು, ಕಿಪ್ಪಿ ಕೀರ್ತಿಗೆ ಇಷ್ಟು ಜನ ಲವ್ವರ್ಸ್ಗಳಿದ್ರು, ಇದೆಲ್ಲ ಅದು ವೇಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಪಾಪ ಏನೋ ನಾನು ಅವ್ರನ್ನ ವೀಡಿಯೋ ಮಾಡೋದನ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ಪಾಪ ಮಾಡಲಿ. ಆಗ ನೀವು ಎಷ್ಟು ಮಾಡ್ತೀರೋ ಅಷ್ಟೇ ಹೆಸರು ಕಿಪ್ಪಿ ಕೀರ್ತಿಗೆ ಹೋಗ್ತಾ ಇರ್ತದೆ ಸ್ನೇಹಿತರೆ. ಹಾಗಾಗಿ ಪಾಪ ಕಿಪ್ಪಿ ಕೀರ್ತಿ ನಮ್ಮ ಸಹೋದರಿ ಸಮಾನ, ಆಕೆನೂ ಚೆನ್ನಾಗಿರಲಿ, ಅವ್ರ ಕುಟುಂಬನೂ ಚೆನ್ನಾಗಿರಲಿ. ಕಿಪ್ಪಿ ಕೀರ್ತಿ ಸ್ವಯಂವರ, ಅದು ಯಾರ್ಯಾರೋ ಪಾಪ ಒಂದು ಅಂಗವಿಕಲರನ್ನ ತಗೊಂಡು, ಬುದ್ಧಿಮಾಂದ್ಯರನ್ನ ತಗೊಂಡು, ಅಯ್ಯ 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 ನಂದು ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ ಅಂದ್ಬಿಟ್ಟು ಸುಮ್ಮನೆ ಯಾವ್ಯಾವ್ದನ್ನ ಸುಮ್ಮನೆ ತಗೊಂಡು ಅದನ್ನೆಲ್ಲ ಮಾಡಿ ಪಾಪ ಒಂದು ಬುದ್ಧಿಮಾಂದ್ರಿಗೆ ಏನು ಗೊತ್ತು, ಅಂಗವಿಕಲರಿಗೆ ಏನು ಗೊತ್ತು, ಅದನ್ನೇ ಎನ್ಕ್ಯಾಶ್ ಮಾಡ್ಕೊಂಡು ಕಿಪ್ಪಿ ಕೀರ್ತಿ ಲವ್ವರು ಹಂಗೆ ಹಿಂಗೆ ಅನ್ಕೊಂಡು ಹಾಕೋದು, ಅದು ತಮಗೆ ಒಂದು ತಾತ್ಕಾಲಿಕವಾಗಿ ಖುಷಿ ಕೊಟ್ಟರು ಅದು ಪಾಪ ಕಿಪ್ಪಿ ಕೀರ್ತಿ ಅವ್ರಿಗೆ ಭಾಳ ಮನಸ್ಸಿಗೆ ಬೇಜಾರಾಗುತ್ತೆ. ಕೆಲವೊಂದು ಲೈವಲ್ಲಿ ಕೂಡ ಅಳ್ತಾ ಅಳ್ತಾ ಮಾತಾಡಿದ್ರು ಕಿಪ್ಪಿ ಕೀರ್ತಿ ಅವರು. ಹಾಗಾಗಿ ಏನೋ ಕಿಪ್ಪಿ ಕೀರ್ತಿಗೆ ಆ ನಾನು ಹಿಂಗೆ ಹುಟ್ಟಬೇಕು ಅಂತ ಅವರೇನೋ ಹುಟ್ಟಿದಾರ, ಆ ಭಗವಂತನ ಸೃಷ್ಟಿ ಆ ಥರ ಆಗಿದೆ. ಹಾಗಾಗಿ ಕಿಪ್ಪಿ ಕೀರ್ತಿ ನಮ್ಮ ಸಹೋದರಿ ಸಮಾನ, ಪಾಪ ಆಕೆ ಚೆನ್ನಾಗಿರಲಿ. ಏನೋ ಒಂದು ಪಾಪ ಅವಳ ಟೈಮ್ ಚೆನ್ನಾಗಿತ್ತು, ಲಕ್ ಚೆನ್ನಾಗಿತ್ತು, ಅವಳ ಒಂದು ಮುಗ್ಧತೆ, ಅವಳ ಒಂದು ಧ್ವನಿ ಮತ್ತು ಕೇಳಿ ಜನರೇ ಆಯ್ ಜನರೇ ಅಂತಕ್ಕಂಥದ್ದೊಂದು ಫೇಮಸ್ ಆಗೋಯ್ತು ಅವಳ ಧ್ವನಿ. ಹಾಗಾಗಿ ಪಾಪ ಕಿಪ್ಪಿ ಕೀರ್ತಿ ಅವ್ರಿಗೆ ಒಳ್ಳೇದಾಗಲಿ. ಮತ್ತು ಮುತ್ತು ಆ ಬಾಯ್ ಫ್ರೆಂಡು ಆತನಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಯಾರ ಮನಸ್ಸನ್ನು ನೋಯಿಸೋದು ಬೇಡ, ಯಾರ ಒಂದು ಚಾರಿತ್ರ್ಯನೂ ತೇಜೋವಧೆ ಮಾಡೋದು ಬೇಡ, ಯಾರನ್ನೂ ಕೂಡ ವೈಭವೀಕರಿಸೋದು ಬೇಡ, ಯಾರನ್ನೂ ಕೂಡ ಕೆಳಗಡೆ ತುಳಿಯೋದು ಬೇಡ. ಎಲ್ಲರೂ ಕೂಡ ಒಳ್ಳೊಳ್ಳೆ ರೀತಿಲಿ ಇಟ್ಕೊಂಡು ನಾವೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ, ಏನಾದರೂ ಕಾಂಟ್ರವರ್ಸಿಗಳಿದ್ದರೆ ದಯವಿಟ್ಟು ಅದನ್ನು ತಾವೇನು ಮನಸ್ಸಿಗೆ ಹಾಕೊಳ್ದೆ ನನ್ನಲ್ಲಿ ಇರ್ತಕ್ಕಂತಹ ಭಾವನೆಗಳನ್ನು, ನನ್ನಲ್ಲಿರ್ತಕ್ಕಂತಹ ಒಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡು. ಹಾಗಾಗಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕಿಪ್ಪಿ ಕೀರ್ತಿಗೂ ಒಳ್ಳೇದಾಗಲಿ, ಮುತ್ತು ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಕಿಪ್ಪಿ ಕೀರ್ತಿಯ ಸ್ವಯಂವರ ಅಂತಕ್ಕಂಥ ಎಷ್ಟೋ ಒಂದು 4-5 ಸೀಟನ್ನು ಬುದ್ಧಿಮಾಂದ್ಯರನ್ನು, ಅಂಗವಿಕಲರನ್ನ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೀರಿ, ಪಾಪ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.